ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಮೇಲು ಕೀಳೆಂಬ ಭೇದವಿಲ್ಲದೆ ಎಲ್ಲ ಸೇವೆಗೈದ, ಶಾಲೆ ಕಲಿಯದೆ ವೇದಶಾಸ್ತ್ರವ ಕೇಳಿ ನಿಪುಣನಾದ, ಮೇಲಾಗಿ ಸುಬ್ಬಯ್ಯ ಶಾಸ್ತ್ರಿಗಳಿಗೆ ಸರಿಯಾಗಿ ಉತ್ತರ ನೀಡಿದ, ಕಾಲ ಕಳೆಯದೆ ಗುರುವಿನಾಜ್ಞೆಯಂತೆ ದೇಶ ಸಂಚಾರಿಯಾದ, ಜಗದ ಉದ್ಧಾರಕ ನಡೆದ, ಒಳ್ಳೆ ಒಳ್ಳೆಯ ತೀರ್ಥಕ್ಷೇತ್ರಗಳ ದರ್ಶನಗೈಯುತ್ತ, ಕಲ್ಲು ಮನಸ್ಸಿನ ಕೆಟ್ಟ ಜನರಿಗೆ ಸನ್ಮಾರ್ಗ ತೋರುತ್ತ, ಎಲ್ಲಿ ನೋಡಲು ನಮಃಶಿವಾಯ ಎಂಬ ಮಂತ್ರವ ಬೀರುತ್ತ, ಬಲ್ಲ ಮಹಾತ್ಮರ ಬಳಗದೊಂದಿಗೆ ನಿರುತದಲ್ಲಿ ಇರುತ್ತ, ಸತ್ಯ ಶಾಸ್ತ್ರವ ಹೇಳುತ್ತಾ ಸಂಚಾರ ಮಾಡುತ್ತ ಗರಗದ ಶ್ರೀ ಗುರು ಮಡಿವಾಳ ಯೋಗಿಯ ಕಂಡ. ಹಂಚಿಕೆಯಿಂದಲೇ ಅವರ ಹತ್ತಿರನು ಭವದ ಊಟ ಉಂಡ. ಮುಂಚೆ ಹುಬ್ಬಳ್ಳಿ ಪಟ್ಟಣಕ್ಕೆ ಹೋಗಲು ಅಪ್ಪಣೆ ಪಡಕೊಂಡ. ಕೊಂಚ ಸಂಶಯ ಇಲ್ಲದೆ ಅಲ್ಲಿ ಸ್ಥಾನ ಹೂಡಿಕೊಂಡ, ದಿವ್ಯ ಕ್ಷೇತ್ರ ಮಾಡಿಕೊಂಡ. ಪಾಪಿ ಒಬ್ಬನು ಬೆಂಕಿ ತಲೆಯ ಮೇಲಿಟ್ಟರೂ ಸುಮ್ಮನಾದ. ಕೋಪವಿಲ್ಲದೆ ಶರೀರ ಕರ್ಮವಿದು ಎಂದು ವರವ ನೀಡಿದ. ಆಪತ್ತು ಕಳೆದು ನಿನ್ನ ಮನೆಯಲ್ಲಿ ಸಿರಿಯು ಹೆಚ್ಚಲೆಂದ. ದೀಪದಂತೆ ಮೈ ಸುಟ್ಟುಕೊಂಡು ಜಗವೆಲ್ಲ ತಾ ಬೆಳಗಿದ, ಜಗದ ದಿವ್ಯ ಜ್ಯೋತಿಯಾದ ಅಂತ ಹೇಳಿ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳನ್ನು ಭಕ್ತರು ಅದೆಷ್ಟು ಸುಂದರವಾಗಿ ಗುಣಗಾನವನ್ನು ಗೈದರಂತ. ಸಿದ್ಧಾರೂಢಪ್ಪ ತನ್ನ ಶರೀರವನ್ನು ದೀಪ ಹೆಂಗೆ ತನ್ನ ಮೈ ಸುಟ್ಕೋತತ್ತಲ್ಲ ಬತ್ತಿ ಹಂಗೆ ಸುಟ್ಕೊಂಡು ಜಗತ್ತನ್ನು ಬೆಳಗಿದ. ಅಂತಹ ಗುರುಗಳು ಈ ಒಂದು ಭರತ ಭೂಮಿ ಒಳಗೆ ಹುಟ್ಟಿದ್ರಂದ್ರೆ ಈ ಭರತ ಭೂಮಿ ಎಷ್ಟು ಪುಣ್ಯದ್ದಿರಬಹುದು ಸ್ವಲ್ಪ ವಿಚಾರ ಮಾಡೋದು. ಸಾಕ್ಷಾತ್ ಶಿವಾನನ ಮನುಷ್ಯ ಜನ್ಮ ತಾಳಿ ಭೂಮಿಗೆ ಇಳಿದ. ಶಿವಲೋಕದಿಂದ ಶಿವ ತಾನೇ ಬಂದ ಸಿದ್ಧನ ರೂಪದಿಂದ ಅಂತ ಹೇಳ್ತಾರೆ. ಸಾಕ್ಷಾತ್ ಪರಮೇಶ್ವರ ನಮ್ಮಂಥ ಪಾಮರರನ್ನು ಉದ್ಧರಿಸಬೇಕು, ನಮ್ಮ ಜೀವನದೊಳಗೆ ನಮಗೆ ಧೈರ್ಯವನ್ನು ಕೊಡಬೇಕಂತ ಹೇಳಿ ಮನುಷ್ಯ ರೂಪ ಧಾರಣೆ ಮಾಡಿ ಭೂಮಿಗೆ ಇಳಿದ.
ಸಿದ್ಧಾರೂಢಪ್ಪವರು ಹುಟ್ಟಿದ ಕೂಡಲೇನ ಲೀಲೆಗಳ ಆರಂಭ ಆಗಿಬಿಟ್ಟವು. ಅದೆಂಥ ವೈರಾಗ್ಯ, ಅದೆಂಥ ಶಾಂತಿ, ಅದೆಂಥ ಒಂದು ಶಕ್ತಿ ಅಂತ ಎಲ್ಲಿ ಸಿಗುವುದಿಲ್ಲ ಹುಡುಕಾಕತ್ರ. ಪೂರ್ವಜನ್ಮದ ಪುಣ್ಯದ ಫಲವಾಗಿ ಗುರುಶಾಂತಪ್ಪ ಮತ್ತು ದೇವಮಲ್ಲಮ್ಮ ಈ ಪುಣ್ಯ ದಂಪತಿಗಳಿಗೆ ಸಿದ್ಧಾರೂಢಪ್ಪವರು ಹುಟ್ಟಿದರು. ಸಣ್ಣವರಿದ್ದಾಗನ ಸಣ್ಣ ಎಳ್ಳಿನ ಗಡಿಗೆ ಒಳಗೆ ಎಳ್ಳಿನ ರಾಶಿಯನ್ನು ತೋರಿಸಿದರು. ದೇವದತ್ತನನ್ನು ಕೆರೆ ಒಳಗೆ ಮುಳುಗಿಸಿ ಅವನನ್ನು ಬ್ರಹ್ಮಾನಂದದೊಳಗೆ ತೇಲೋ ಹಂಗೆ ಮಾಡಿದರು. ಒಣಗಿದಂತಹ ನೀರ್ಲ ಹಣ್ಣಿನ ಗಿಡವನ್ನು ಮತ್ತೆ ಚಿಗಿಸಿ ಗಿಡ ತುಂಬ ಹಣ್ಣಾಗುವ ಹಂಗೆ ಅನುಗ್ರಹಿಸಿದರು. ಸತ್ತು ಬಿದ್ದಂಥ ಸರ್ಪಕ್ಕೆ ಮರುಜನ್ಮವನ್ನು ಕೊಟ್ಟರು. ಅದೆಷ್ಟು ಲೀಲೆಗಳನ್ನು ಮಾಡಿದ್ರಂತ. ಒಂದ ಮಾತಿನೊಳಗನ ಎಮ್ಮೆಗೆ ಸಾವನ್ನು ಕೊಟ್ಟರು, ಮರು ಮಾತಿನೊಳಗೆ ಆ ಎಮ್ಮೆಗೆ ಜನ್ಮವನ್ನು ಕೊಟ್ಟರು. ಇಂಥ ಲೀಲಾಮೂರ್ತಿಗಳು ಅನೇಕ ಪವಾಡಗಳನ್ನು ಲೀಲೆಗಳನ್ನು ಮಾಡ್ಕೋತ ಇದ್ದವರಿಗೆಲ್ಲರಿಗೂ ಸಹಿತ ನೀವು ಶಿವನ ಸ್ವರೂಪರದಿರಪ್ಪ, ನೀವು ಆನಂದ ರೂಪರಿದ್ದೀರಪ್ಪ, ಬರುವಂತಹ ಸುಖ ದುಃಖಾದಿಗಳನ್ನು ಸಮಾನವಾಗಿ ಅನುಭವಿಸ್ರಪ್ಪ ಅಂತ ಹೇಳಿ ಸಣ್ಣವರಿದ್ದಾಗಿಂದನೂ ಅದನ್ನು ಹೇಳ್ಕೋತ ಹೇಳ್ಕೋತನ ಬಂದರು. ಮನೆಯನ್ನು ತೊರೆದರು. ತಿರುಗಿ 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 ಕಡೀಕ ಅಮರಗುಂಡ ದೇವರ ಭೂಪುರ ಅಲ್ಲಿ ಬಂದರು. ರಾಯಚೂರು ಜಿಲ್ಲೆ ಒಳಗೆ ಬಂದು ಗಜದಂಡ ಮಹಾಸ್ವಾಮಿಗಳಿಗೆ ಶರಣಾದರು. ಎಂಥ ಸೇವಾ ಮಾಡಿದ್ರಂತಲ್ಲಿ. ಹಗಲಿ ರಾತ್ರಿ ನಿದ್ದೆ ನೀರಡಿಕೆಯನ್ನು ಲೆಕ್ಕಿಸಲಾರದ ಹನ್ನೆರಡು ವರ್ಷ ಪರ್ಯಂತರವಾಗಿ ಗುರುಗಳ ಕುದುರೆ ಚಾಕ್ರಿ ಮಾಡೋದಷ್ಟೇ ಅಲ್ಲದೆ ಮಠದಾಗಿದ್ದಿದ್ದು ಎಲ್ಲ ಸೇವಾ ಮಾಡಿದರು. ಒಂಟಗಾಲಿನ ಮೇಲೆ ನಿಂತ ಗುರು ಬೋಧನೆಯನ್ನು ಕೇಳಿದರು.
ಅಷ್ಟಾದ್ರೂ ಸಹಿತ ಗುರುಗಳು ನೀ ಯಾರಪ್ಪ ಅಂತ ಕೇಳಿಲ್ಲ, ಮಾತಾಡಿಸಿಲ್ಲ. ಅದೆಂಥ ನಿರ್ಹಂಭಾವ ಸಿದ್ಧಾರೂಢರಿಗೆ ಅಂತ. ಯಾರ ಎದುರಿಗೆ ಬಂದ್ರೆ ಮಾತಾಡಿಸ್ಲಿಲ್ಲ ಅಂದ್ರೆ ಎಷ್ಟು ಸೊಕ್ಕೈತೆ ನೋಡ ಅವಂಗೆ ಅಂತಿರ್ತೇವೆ ನಾವು. ಅಂಥದ್ರೊಳಗೆ ಹನ್ನೆರಡು ವರ್ಷ ಹಗಲಿ ರಾತ್ರಿ ಸೇವಾ ಮಾಡಿದ್ರೂ ಸಹಿತ ನೀ ಯಾರಂತ ಕೇಳಿಲ್ಲ ಗುರುಗಳು. ಮನಸ್ಸಿನೊಳಗೆ ಒಂದು ಆನಂದ ಸಿದ್ಧಾರೂಢರಿಗೆ ಏನಂದ್ರೆ, ಯಾವ ಜನ್ಮದ ಪುಣ್ಯದ ಫಲಾನೋ ಏನೋ ಈ ಸದ್ಗುರುವಿನ ಸಂಘ ದೊರತೈತಿ, ಸಾಕು, ಇವನ ಸೇವಾ ಮಾಡ್ಕೊತ ಇರೋಣ ಅಂತ ಹೇಳ್ಕಾರ ಅದರೊಳಗೆ ಆನಂದವನ್ನು ಪಟ್ಟು ತೃಪ್ತರಾಗಿಬಿಟ್ಟಿದ್ರು. ಆ ಸಮಯದೊಳಗೆ ಸುರಪುರದ ರಾಜಪಂಡಿತನಾದಂತಹ ಸುಬ್ಬಾಶಾಸ್ತ್ರಿ ಅನ್ನವ ಗಜದಂಡ ಮಹಾಸ್ವಾಮಿಗಳ ಹಂತಕ್ಕೆ ಬಂದ. ಗಜದಂಡ ಮಹಾಸ್ವಾಮಿಗಳು ಶಿಷ್ಯರಿಗೆ ಉಪನಿಷತ್ತು ವಾಕ್ಯಗಳನ್ನು ಬೋಧನೆ ಮಾಡಕತ್ತಿದ್ರು ಅವರು. ಆ ಸುಬ್ಬಾಶಾಸ್ತ್ರಿ ಕೇಳ್ತಾನ, ಸುಬ್ಬಯ್ಯ ಶಾಸ್ತ್ರಿ ಏನಂದ್ರೆ, ಏನು ಬೋಧನೆ ಮಾಡಕತ್ತೀರಿ ಅಂಥೇಳಿ. ಉಪನಿಷತ್ತುಗಳನ್ನು ಬೋಧಿಸಾಕತ್ತೀನಿ ಅಂತಂದ್ರೆ ಅವರು. ಆವಾಗ ಸುಬ್ಬಯ್ಯ ಶಾಸ್ತ್ರಿ ಗರ್ವ ಇತ್ತು, ನಾ ಜ್ಞಾನಿ ಅಂಥೇಳಿ ಹನಿಗಿ ಬತ್ತಿ ಪಟ್ಟಾ ಬಡ್ಕೊಂಡು ನುಚ್ಚು ಮಜ್ಜಿಗೆ ಉಣ್ಣುವಂತಹ ನಿಮಗೆಲ್ಲಿಯ ಉಪನಿಷತ್ತಿನ ಜ್ಞಾನ, ಬ್ರಾಹ್ಮಣ ಜಾತಿ ಒಳಗೆ ಹುಟ್ಟಿದಂತಹ ಬ್ರಾಹ್ಮಣ ಕುಲಶ್ರೇಷ್ಠ ಮಹಾಜ್ಞಾನಿ ನಮ್ಮಂಥವರಿಗೆ ಅದು ಯೋಗ್ಯ ಅಂತ ಅಂದ ಸುಬ್ಬಾಶಾಸ್ತ್ರಿ. ಆವಾಗ ಗಜದಂಡ ಮಹಾಸ್ವಾಮಿಗಳು ಸ್ಮಿತಹಾಸ್ಯರಾಗಿ ಸುಮ್ಮನೆ ಕುಂತರು. ನನಗೆ ಸರಿಯಾದ ಉತ್ತರವನ್ನು ನೀವು ಕೊಡ್ತೀರೋ ಅಥವಾ ನಿಮ್ಮ ಶಿಷ್ಯರ ಕಡೆಯಿಂದ ಕೊಡಿಸ್ತೀರೋ ಅಂತ ಕೇಳಿದರು ಅವರು ಸುಬ್ಬಾಶಾಸ್ತ್ರಿಗಳು. ಗಜದಂಡ ಸ್ವಾಮಿಗಳಂದರು, ನಿಮ್ಮ ಈ ಪ್ರಶ್ನೆಗೆ ಉತ್ತರವನ್ನು ನಾನೂ ಕೊಡುವುದಿಲ್ಲ, ನನ್ನ ಶಿಷ್ಯರೂ ಕೊಡುವುದಿಲ್ಲ. ನಮ್ಮ ಕುದುರೆ ಚಾಕ್ರಿ ಮಾಡುವಂಥ ಹುಡುಗನ ಕಡೆ ನಿಮಗೆ ಉತ್ತರ ಕೊಡಿಸ್ತೀನಿ ಅಂಥೇಳಿ ಮೊಟ್ಟ ಮೊದಲಿಗೆ ಸಿದ್ಧಾಂತ ಕರೆದ್ರು ನೋಡ್ರಿ. ಹಸಿವಾದಾಗ ಉಂಡ್ರ ಇದ್ದಂಥ ತೃಪ್ತಿ, ನೀರಡಿಕೆ ಆದಾಗ ನೀರು ಕುಡಿದ್ರೆ ಇದ್ದಂಥ ತೃಪ್ತಿ ನೀರಡಿಕೆ ಆಗದಾಗ ಹೊಟ್ಟೆ ಹಸಿದಾಗ ಆಗೋದಿಲ್ಲ. ಸಿದ್ಧಾರೂಢ ಅಪ್ಪಂದ ಪರಿಸ್ಥಿತಿ ಹೆಂಗಾಗಿತ್ತಂದ್ರೆ, ಯಾವಾಗ ನಮ್ಮಪ್ಪ ನನ್ನ ಮಾತಾಡ್ಸಾನು ಅನ್ನಂಗೆ ಹೊಟ್ಟೆ ಹಸಿದು ಕುಂತಿದ್ರು.
ಸಿದ್ಧ ಅಂತ ಹೇಳಿಕಾರ ಗುರುವಿನ ಮುಖದಿಂದ ಬಂದಂಥ ಒಂದು ಶಬ್ದ ಅಮೃತ ಕುಡ್ದಂಗೆ ಆನಂದ ಆಗಿ ಓಡಿ ಬಂದ ಬಾಲಕ ಸಿದ್ಧಾರೂಢರು ಗಜದಂಡ ಮಹಾಸ್ವಾಮಿಯ ಪಾದವನ್ನು ಹಿಡಿದು ಕಣ್ಣೀರು ಸುರಿಸಾಕತ್ರು. ಸದ್ಗುರುನಾಥ, ಈ ಜನ್ಮದೊಳಗೆ ನಿನ್ನ ಜೊತೆ ಮಾತನಾಡುವ ಭಾಗ್ಯ ನನಗೆ ಸಿಗತೈತೋ ಇಲ್ಲೋ ಅಂತ ಚಿಂತೆ ಮಾಡಾಕತ್ತಿದ್ದಿ ನಮ್ಮಪ್ಪ. ನನ್ನ ಪುಣ್ಯದ ಬಲ ಕೂಡಿತು, ನನ್ನ ತಂದೆ ತಾಯಿಗಳ ತಪಸ್ಸು ಫಲಿಸಿತು. ನಮ್ಮಪ್ಪ ನನ್ನ ಮಾತಾಡಿಸಿದಿ, ಆಜ್ಞೆಯನ್ನು ಮಾಡು ಅಂತಂದರು. ಗಜದಂಡ ಸ್ವಾಮಿಗಳು ಹೇಳ್ತಾರ, ಸುಬ್ಬಾಶಾಸ್ತ್ರಿಗಳಪ್ಪ ಪ್ರಕಾಂಡ ಪಂಡಿತರು, ಇವ್ರಿಗೇನು ಉತ್ತರ ಕೊಡ್ತೀಯೋ ಕೊಡು ಅಂದರು. ಆವಾಗ ಗುರುವಿಗೆ ವಂದಿಸಿ ಸಿದ್ಧ ಬಾಲಕರು, ತನುವು ಬ್ರಾಹ್ಮಣವೋ, ತನುವಿನೊಳಗಿನ ಜೀವ ಬ್ರಾಹ್ಮಣವೋ, ಯಾವ ಮಹಾತ್ಮ ಗಾಳಿ ಬೆಳಕಿನಂತೆ ಯಾವುದಕ್ಕೂ ಅಂಟಿಕೊಳ್ಳದೆ ಎಲ್ಲವನ್ನೂ ಒಳಗ ಮಾಡಿಕೊಂಡು ಶಿವಧ್ಯಾನವನ್ನು ಮೈಗೂಡಿಸಿಕೊಂಡು ನಿರ್ಮಲಾತ್ಮಕನಾಗಿ ಪರರ ಕಲ್ಯಾಣವೇ ತನ್ನ ಮುಖ್ಯ ಗುರಿ ಅಂತದಾನ್ಲ, ಅವ ನಿಜವಾದ ಬ್ರಾಹ್ಮಣ. ನಾನ್ನುವ ಅಹಂಕಾರದಿಂದ ತುಂಬಿರುವಂಥ ನಿಮ್ಮನ್ನು ಬ್ರಾಹ್ಮಣ ಅಂಥೇಳಿ ಹೆಂಗೆ ಒಪ್ಪೋದು ಅಂತ ಕೇಳಿದ್ರು ಅವರು. ಆವಾಗ ಸಿದ್ಧಾರೂಢರ ವಾಣಿ ಅಮೃತವಾಣಿಯಾಗಿ ಕಿವಿಗೆ ತಟ್ಟಿತ್ತು ಸುಬ್ಬಾಶಾಸ್ತ್ರಿಗೆ. ಸಾಕ್ಷಾತ್ ಬಾಲಶಂಕರನ ಈ ಬಾಲಕನ ರೂಪದಿಂದ ಪರಮೇಶ್ವರನ ಮಾತಾಡತನಂತ ತಿಳಿದ ಕ್ಷಮಾ ಬೇಡಿದ. ಆವಾಗ ಗಜದಂಡ ಮಹಾಸ್ವಾಮಿಗಳು ಸಂತೋಷಪಟ್ಟರು. ಆನಂದ ಬಾಷ್ಪಗಳನ್ನು ಸುರಿಸ್ಕೋತ ಸಿದ್ಧ ಬಾಲಕರನ್ನು ತಬ್ಬಿಕೊಂಡ್ರು. ಸಿದ್ಧ, ನಿಜವಾದ ಶಿಷ್ಯನಪ್ಪ ನೀನು, ನನ್ನ ಪೂರ್ಣವಾದಂಥ ಕೃಪಾದೃಷ್ಟಿ ನಿನಗ. ಇವತ್ತಿನಿಂದ ನೀ ಕೇವಲ ಸಿದ್ಧನಲ್ಲಪ್ಪ, ಆರು ಮೀರಿ ಮೂರು ಏರಿ ಆರೂಢನಾದಿ, ಸಿದ್ಧಾರೂಢ ಅಂತ ಹೇಳಿಕಾರ ನಿನ್ನ ಹೆಸರು ಪ್ರಖ್ಯಾತಿ ಆಗಲಿ ಅಂತ ಹೇಳಿಕಾರ ಗಜದಂಡ ಮಹಾಸ್ವಾಮಿಗಳು ವಿಶೇಷವಾಗಿ ಸಿದ್ಧಾರೂಢರನ್ನು ಆಶೀರ್ವಾದ ಮಾಡಿ ಕಳಿಸಿದರು ಅಂತ ಹೇಳಿ ನಮಗೆ ಚರಿತ್ರದೊಳಗೆ ಗೊತ್ತಾಗತೈತಿ. ಇಂತಹ ಸದ್ಗುರು ಸಿದ್ಧಾರೂಢರು ಹುಬ್ಬಳ್ಳಿಗೆ ಬಂದು ನೆಲೆಸ್ಬೇಕಂದ್ರೆ ಹುಬ್ಬಳ್ಳಿ ಎಷ್ಟು ಪುಣ್ಯದ್ದಿರಬಹುದಂತ.
ಅದಕ್ಕೆ ಹುಬ್ಬಳ್ಳಿ ಒಳಗಿದ್ದವರು ಹೆಮ್ಮೆಯಿಂದ ಇರ್ಬೇಕ್ರಿ. ಪರಮಾತ್ಮ ನೆಲೆಸಿದಂತಹ ಸ್ಥಳದೊಳಗೆ ನಾವು ಅದೇವಂಥೇಳಿ ಆನಂದ ಪಡಬೇಕು. ಅಂತಹ ಪರಮಾತ್ಮ ಹುಬ್ಬಳ್ಳಿಗೆ ಬಂದು ನೆಲೆಸಿದಾನ. ಉಜ್ಜನ್ನವರು, ಭೀಮನ್ನವರು, ಲಕ್ಷ್ಮಮ್ಮ ಇಬ್ಬರು ತಮ್ಮ ಸ್ವಂತ ಮಗನ ಹಂಗೆ ಸಿದ್ಧಾರೂಢರನ್ನು ಹುಬ್ಬಳ್ಳಿ ಒಳಗೆ ಜೋಪಾನ ಮಾಡಕತ್ತಾರ. ಅದೇ ಸಮಯದೊಳಗೆ ಉಜ್ಜನ್ನವರ ಮನೆಯೊಳಗಿದ್ದಂಥ ಕೆಲವು ಭಕ್ತರು ಒಂದು ನಿರ್ಣಯ ಮಾಡಿದರು. ಏನಂದ್ರೆ, ಗೋಕರ್ಣ ಪುಣ್ಯಕ್ಷೇತ್ರಕ್ಕೆ ಹೋಗಿ ಮಹಾಬಲೇಶ್ವರನ ದರ್ಶನವನ್ನು ಮಾಡಿಕೊಂಡು ಬರೋಣ ಅಂತೇಳಿ ಕ್ಯಾರ ವಿಚಾರ ಮಾಡಿದರು. ಸಿದ್ಧಾರೂಢರನ್ನು ಕರ್ಕೊಂಡು ಹೋಗ್ಬೇಕಂತ ನಿರ್ಣಯ ಆತು. ಆವಾಗ ಸಿದ್ಧಾರೂಢರನ್ನು ಕರ್ಕೊಂಡು ನನಗನ್ಸಿನ ಮಟ್ಟಿಗೆ ಹದಿನೆಂಟು ನೂರ ಅರವತ್ತರ ಆಸ್ಪಾಸ್ ಇರಬಹುದಂತ ಅನಿಸ್ತೈತಿ. ಆವಾಗ ಕರ್ಕೊಂಡು ಗೋಕರ್ಣಕ್ಕೆ ಹೋದರು. ನಡಕ ದಾರ್ಯಾಗ ವಸ್ತಿ ಮಾಡೋದು, ಅಲ್ಲೇ ಅಡುಗೆ ಮಾಡ್ಕೊಳ್ಳೋದು, ಮತ್ತು ಬೆಳಗಾದ ಕೂಡಲೇ ಹೋಗೋದು, ಹಿಂಗೆ ಗೋಕರ್ಣಕ್ಕೆ ಚಕ್ಕಡಿ ಮಾಡ್ಕೊಂಡು ಹೋಗ್ಬಿಟ್ರು. ಹುಬ್ಬಳ್ಳಿಯಾಗಿನ ಕೆಲವು ಜನ ಕೂಡಿ ಸಿದ್ಧಾರೂಢರನ್ನ ಕರ್ಕೊಂಡು ಪುಣ್ಯಕ್ಷೇತ್ರವಾದಂಥ ಗೋಕರ್ಣಕ್ಕೆ ಹೋದರು. ಅಲ್ಲಿ ಹೋಗಿ ಮಹಾಬಲೇಶ್ವರನ ದರ್ಶನ ಮಾಡಿಕೊಂಡು ಸಮುದ್ರದ ದಂಡಿ ಮೇಲೆ ಕುಂತ ಆತ್ಮಚಿಂತನೆಯನ್ನು ಮಾಡ್ತಿದ್ರು. ಅದ ಸಮಯದೊಳಗನ ಏನಾತು ಅಂತಂದ್ರೆ, ಅಲ್ಲಿ ಒಬ್ಬ ಬ್ರಾಹ್ಮಣನ ಮನೆಯೊಳಗೆ ಸುಬ್ಬಾಶಾಸ್ತ್ರಿ ವಯಸ್ಸಾಗಿತ್ತು ಅವರಿಗೆ. ಅವರು ಮರಣಶಯ್ಯ ಒಳಗೆ ಮಲ್ಕೊಂಡಿದ್ರು. ಇನ್ನೇನು ಸಾವು ಬರ್ತೈತಪ್ಪ ಅವರಿಗೆ, ಆ ಪರಿಸ್ಥಿತಿ ಇತ್ತು. ನರಳುತ್ತಿದ್ರು. ಆ ಬ್ರಾಹ್ಮಣನ ಮನೆಯಂತೆ ಹಾದು ಬರುವಾಗ ಆ ನೆಳ್ಳೋದನ್ನು ನೋಡಿ ಸಿದ್ಧಾರೂಢರು ಒಳಗೆ ಹೋದರು ಅಂತ ಹೇಳ್ತಾರೆ. ಇಲ್ಲಿ ಹೋಗಿ ಆ ಸುಬ್ಬಾಶಾಸ್ತ್ರಿನ ನೋಡಿದ ಕೂಡಲೇ ಸಿದ್ಧಾರೂಢರು ಏನಂದ್ರಂದ್ರೆ, ಯಾರಪ್ಪ ನೀನು ಅಂತ ಕೇಳಿದರು. ಆವಾಗ ಕಣ್ಣು ತೆಗೆದ ತಲೆ ಎತ್ತಿ ನೋಡಿದಂಥ ಸುಬ್ಬಾಶಾಸ್ತ್ರಿ ಒಂದ ಮಾತಂದ, ಹೇ ಸಿದ್ಧನೇ, ನಾನು ಅಹಂಕಾರಿ ಪಂಡಿತ, ನಿನ್ನ ಜೊತೆಗೆ ವಾದ ಮಾಡಿ ಪರಾಜಿತನಾದ ಸುಬ್ಬಯ್ಯನೇ ನಾನು. ಅಂದಿನಿಂದ ಶಿವಾವತಾರಿಯಾದ ನಿನ್ನನ್ನು ನಿಂದೆ ಮಾಡಿದನೆಂಬ ಭ್ರಾಂತಿ ಉಂಟಾಗಿ ನಿನ್ನಿಂದ ಕ್ಷಮೆಯನ್ನು ಪಡೆದರೆ ಮುಂದೆ ನನಗೆ ಸುಖ ದೊರೆಯುವುದೆಂದು ತಿಳಿದು ನಿನ್ನನ್ನು ಹುಡುಕುತ್ತಾ ಕ್ಷೇತ್ರ ಕ್ಷೇತ್ರಗಳನ್ನು ತಿರುಗಿದರೂ ನೀನು ಸಿಗಲಿಲ್ಲ. ನಾನು ನಿರ್ಭಾಗ್ಯನಾಗಿರುವೆನು ಎಂದು ಕಣ್ಣೀರು ಸುರಿಸುತ್ತಾ, ಸಿದ್ಧನೇ ನೀನೆಲ್ಲಿರುವೆ ಎನ್ನುತ್ತಾ ನಿನ್ನ ನಾಮ ಸ್ಮರಿಸುತ್ತಾ ತಿರುಗಿ ತಿರುಗಿ ನಿರ್ವಿಣ್ಯನಾಗಿ ಈ ಕ್ಷೇತ್ರದಲ್ಲಿ ಬಂದು ನಾ ಪ್ರಾಣ ಬಿಡಬೇಕಂಥೇಳಿ ಅಂತ್ಯಕಾಲದೊಳಗೆ ಬಂದು ನೆಲೆಸಿದ್ದೀನಿ. ಆದರೆ ನೀ ದರ್ಶನವನ್ನು ಕೊಟ್ಟಿ. ಆದ್ದರಿಂದ ನೀನು ಶ್ರೀಹರಿಯಂತೆ ಭಕ್ತವತ್ಸಲನೆಂಬ ಬಿರುದು ನಿಜವಾಯಿತು ಅಂತ ಹೇಳ್ಯಾರ. ಸುಬ್ಬಾಶಾಸ್ತ್ರಿ ಸಿದ್ಧಾರೂಢರ ಪಾದವನ್ನು ಹಿಡಿದು ಅಳಾಕತ್ತ. ಆವಾಗ ಯಂ ಯಂ ವಾಪಿ ಸ್ಮರನ್ ಭಾವಂ ತ್ಯಜತ್ಯಂತೆ ಕಲೇವರಂ ತಂತಮೇವೈವ ಕೌಂತೇಯ ಸದಾ ಸದ್ಭಾವ ಭವಿತಃ ಅಂತ ಹೇಳ್ಕಾರ ಕೃಷ್ಣ ಭಗವಂತ ಹೇಳಿದಂಗೆ ಅಂತ್ಯಕಾಲ ಬಂದಾಗ ಯಾರ್ಯಾರು ಯಾವುದನ್ನು ಸ್ಮರಿಸಿ ದೇಹ ಬಿಡುವರೋ ಅಂತಂತಹ ಭಾವದ ಶರೀರಗಳು ಬರುತ್ತವೆ ಅಂತ ಹೆಂಗೆ ಕೃಷ್ಣ ಭಗವಂತ ಹೇಳಿದನಲ್ಲ, ಹಂಗೆ ನಿನ್ನ ಪುಣ್ಯದ ಬಲ ಕೂಡೇತಿ, ನಿನಗೆ ನನ್ನ ಪೂರ್ಣ ಆಶೀರ್ವಾದ ಅಂತ ಸಿದ್ಧಾರೂಢರಂದರು. ಆವಾಗ ಸುಬ್ಬಾಶಾಸ್ತ್ರಿಗಳು ಹೇಳ್ತಾರೆ ಏನಂದ್ರೆ, ಯಪ್ಪ, ಬೇಡಿದವರಿಗೆ ಬೇಡಿದ ವರವನ್ನು ಕೊಡುವಂತಹ ಕಲ್ಪವೃಕ್ಷ ಕಾಮಧೇನು ಅಪ್ಪ ನೀನು. ಮರುಜನ್ಮ ನನಗೆ ಇಂಥದ್ದಾಗಬೇಕಲ್ಲ, ಯಾವಾಗಲೂ ಸಹಿತ ನಿನ್ನ ಸನ್ನಿಧಾನದೊಳಗನ ಇರಬೇಕು. ನಿನ್ನ ಕೃಪಾದೃಷ್ಟಿಯಿಂದ ನಿನ್ನ ಗುಣಗಾನವನ್ನು ಮಾಡಿ ನನ್ನ ಜನ್ಮ ಸಾರ್ಥಕ ಮಾಡಿಕೊಳ್ಳಬೇಕು ಅಂಥೇಳಿ ಅಂದುಬಿಟ್ಟ. ಆವಾಗ ಸಿದ್ಧಾರೂಢರು ಸಂತೋಷಭರಿತರಾಗಿ ಸುಬ್ಬಾಶಾಸ್ತ್ರಿಗೆ ಆಶೀರ್ವದಿಸಿದರು. ಸುಬ್ಬಾಶಾಸ್ತ್ರಿ ದೇಹವನ್ನು ತ್ಯಜಿಸಿದ. ಅಲ್ಲಿದ್ದಂತಹ ಬ್ರಾಹ್ಮಣರು ಎಲ್ಲರೂ ಕೂಡಿ ಸಿದ್ಧಾರೂಢರ ಸಮ್ಮುಖದೊಳಗನ ಗೋಕರ್ಣ ಕ್ಷೇತ್ರದೊಳಗೆ ಸುಬ್ಬಾಶಾಸ್ತ್ರಿಯ ಅಂತ್ಯ ಸಂಸ್ಕಾರವನ್ನು ಮಾಡಿದ್ರಂತ. ಆದ್ರೆ ಮರಣವನ್ನು ಹೊಂದಿದಂಥ ಶಾಸ್ತ್ರಿ ಸ್ವರ್ಗ ನರಕ ಸುಖ ದುಃಖಗಳನ್ನು ಉಣ್ಕೋತ ಉಣ್ಕೋತ ಮೇಘದ್ವಾರದಿಂದ ಗರಗ ಗ್ರಾಮದಲ್ಲಿರುವಂತಹ ಒಬ್ಬ ಸಾಧುಪ್ರೇಮಿ ಭಕ್ತನ ಮಾವಿನ ತೋಟದೊಳಗೆ ಹಣ್ಣಿನೊಳಗೆ ಅಡಿಗೆ ಕುಂತಿತ್ತಂತ ನೋಡ್ರಿ ಆತ್ಮ. ಸುಬ್ಬಾಶಾಸ್ತ್ರಿಯ ಆ ದಿವ್ಯ ಚೈತನ್ಯ ಪುಣ್ಯಕ್ಷೇತ್ರವಾದಂಥ ಗರಗ, ಗರಗದ ಮಡಿವಾಳೇಶ್ವರ ಮಹಾಸ್ವಾಮಿಗಳ ಸನ್ನಿಧಾನ, ಅಲ್ಲಿ ಒಂದು ಮಾವಿನ ತೋಟ, ಅದರೊಳಗೆ ಒಂದು ಹಣ್ಣಿನೊಳಗೆ ಅಡಿಗೈತಿ. ಮಡಿವಾಳೇಶ್ವರನ ಪರಮ ಭಕ್ತನಾದಂತಹ ಆ ತೋಟದ ಮಾಲೀಕ ಹಣ್ಣುಗಳನ್ನು ಹರ್ಕೊಂಡು ಮಡಿವಾಳೇಶ್ವರ ಮಹಾಸ್ವಾಮಿಗಳ ಹಂತಕ್ಕೆ ತಂದಿಟ್ಟ. ಅದೇ ಸಮಯದೊಳಗೆ ಶಿವಬಸಪ್ಪ ಮತ್ತು ಶಿವಲಿಂಗವ್ವ ಅಂತ ಹೇಳಿಕಾರ ಅರವತ್ತು ವರ್ಷದ ವಯೋವೃದ್ಧರು ಇಬ್ಬರು. ಅರವತ್ತು ವರ್ಷ ಶಿವಬಸಪ್ಪಗಾಗ್ಯವ, ಶಿವಲಿಂಗವ್ಗ ಒಂದು ಐವತ್ತು ವರ್ಷ ಅದಾವ. ಅಖಂಡವಾದ ಸೇವಾ ಮಾಡೋರು ಮಡಿವಾಳೇಶ್ವರ ಮಹಾಸ್ವಾಮಿದು. ಆವಾಗ ಅದೇ ಸಮಯದೊಳಗನ ಸದ್ಗುರು ಮಡಿವಾಳೇಶ್ವರ ಮಹಾಸ್ವಾಮಿಗಳು ಇಬ್ಬರು ದಂಪತಿಗಳಿಗೆ ಕೇಳ್ತಾರೆ, ಏನಂದ್ರೆ ನಿಮಗೆ ಏನು ವರ ಬೇಕು ಅಂತ ಹೇಳ್ಕಾರ ಆಶೀರ್ವದಿಸ್ತೀನಿ ಕೇಳ್ರಿ ಅಂದರು. ಆವಾಗ ಇಬ್ಬರು ದಂಪತಿಗಳು ಒಂದು ಮಾತಂದರು, ಯಪ್ಪ ನಿನ್ನ ಆಶೀರ್ವಾದದಿಂದ ಒಂದು ಗಂಡು ಮಗ ಹುಟ್ಟಲಿ ಅಂದ್ರು ಅವ್ರು. ಈ ವಯಸ್ಸಿನ್ಯಾಗ ಗಂಡು ಮಗ ಬೇಕಾದ ಅಂದರು. ಯಪ್ಪ ನಿನ್ನ ಕರುಣೆ ಅಂದರು. ಏನ ಭಕ್ತ ಮಾವಿನ ಹಣ್ಣು ತಂದು ಕೊಟ್ಟಿದ್ದ, ಅದರೊಳಗಿಂದ ಒಂದು ಹಣ್ಣು ಎತ್ತಿ ಮಡಿವಾಳೇಶ್ವರ ಮಹಾಸ್ವಾಮಿಗಳ ಆಶೀರ್ವಾದ ಮಾಡಿ ಕೊಟ್ಟರು. ಆ ಒಂದು ಫಲ ಆ ದಂಪತಿಗಳ ಹೊಟ್ಟೆ ಒಳಗೆ ಮೂಡಿತು ನೋಡ್ರಿ. ಯಾವಾಗ ಗಂಡ ಮಗ ಜನಿಸ್ತು, ಈ ಮಗ್ಗ ಏನು ಹೆಸರಿಡಬೇಕಂತ ಹೇಳಿಕಾರ ಕೇಳಿದಾಗ ಶಿವನ ಒಂದು ಪ್ರಸಾದದಿಂದ ಇವ ಹುಟ್ಟಿದ್ದಕ್ಕಾಗಿ ಸಾಕ್ಷಾತ್ ಶಿವನ ಸ್ವರೂಪ ಮಡಿವಾಳೇಶ್ವರ ಮಹಾಸ್ವಾಮಿಗಳು ಅವರ ಒಂದು ಆಶೀರ್ವಾದದಿಂದ ಹುಟ್ಟಿದ್ದಕ್ಕಾಗಿ ಇವನಿಗೆ ಶಿವಪುತ್ರ ಅಂತ ಹೇಳಿಕಾರ ಹೆಸರಿಡಬೇಕು ಅಂಥೇಳಿ ನಿರ್ಣಯ ಮಾಡಿ ಆ ಬಾಲಕನಿಗೆ ಶಿವಪುತ್ರ ಅಂತ ಹೇಳಿಕಾರ ಹೆಸರಿಟ್ಟರು ಅಂತ ಹೇಳಿಕಾರ. ಅರಿವಿನ ಆರತಿ ಸ್ಮರಿಸುತ್ತ ಬೆಳಗಿರೆ ವರಗುರು ರಾಜನಿಗೆ, ಧರಣಿಯ ಜನಹೃತ್ತಾಪವ ಹರಿಸಿದ ಗುರು ಶಿವಪುತ್ರನಿಗೆ ಅಂತ ಹೇಳ್ತಾರೆ. ಗರಗದ ಶ್ರೀ ಗುರು ಮಡಿವಾಳೇಶನ ವರದಿ ಜನಿಸಿದಗೆ ಪರಮ ಸದ್ಗುರು ಸಿದ್ಧಾರೂಢರ ಕರುಣೆಯ ಕಂದನಿಗೆ ಅಂತ ಹೇಳ್ತಾರೆ. ಹಂಗೆ ಶಿವಪುತ್ರ ಮಹಾಸ್ವಾಮಿಗಳು ಜನ್ಮವನ್ನು ತಾಳಿದರೆ ಗರಗದೊಳಗೆ ಎಂಥ ಒಂದು ಪ್ರಸಂಗ ನೋಡ್ರಿ, ಹೆಂಗೆ ಪ್ರಸಂಗ ಬರ್ತಾವಂತ. ಮುಂದೆ ಅವರನ್ನು ಲಗ್ನನೂ ಮಾಡಿಬಿಡ್ತಾರೆ ತಂದೆ ತಾಯಿ. ಆದರೂ ಸಹಿತ ಆತ್ಮಜ್ಞಾನದ ಹಂಬಲ ಹೆಚ್ಚಾಗಿ ಹದಿನಾಲ್ಕನೇ ವರ್ಷದೊಳಗನ ಶಿವಪುತ್ರ ಮಹಾಸ್ವಾಮಿಗಳು ಹುಬ್ಬಳ್ಳಿಗೆ ಬಂದು ಸಿದ್ಧಾರೂಢರಿಗೆ ಸಾಷ್ಟಾಂಗ ಹಾಕಿದರು. ಯಾವಾಗ ಶಿವಪುತ್ರ ಮಹಾಸ್ವಾಮಿಗಳನ್ನು ಸಿದ್ಧಾರೂಢರು ನೋಡಿದರು, ಹಿಂದಿನ ಜನ್ಮದ ಒಂದು ಗುರುತು ಹತ್ತಿ ಸಿದ್ಧಾರೂಢರಿಗೆ, ಇವ ಸುಬ್ಬಾಶಾಸ್ತ್ರಿ ಅದಾನ, ಇವನನ್ನು ವಿಶೇಷವಾಗಿ ಆಶೀರ್ವದಿಸ್ಬೇಕಂತ ತಿಳಿದು ಅವರಿಗೆ ಸಂಸ್ಕೃತ ಪಾಠಶಾಲೆಗೆ ಕಳಿಸಿ ಸಂಸ್ಕೃತವನ್ನು ಕಲಿಸಿದರು. ಎಲ್ಲ ವೇದಾಂತಗಳನ್ನು ಚರ್ಚೆ, ಶ್ರವಣ, ಮನನ, ನಿಧಿಧ್ಯಾಸನ ಇವುಗಳಲ್ಲಿನ ಶಿವಪುತ್ರ ಮಹಾಸ್ವಾಮಿಗಳು ಕಾಲ ಕಳೀತಿದ್ರಂತ. ಹಿಂಗೆ ಸಿದ್ಧಾರೂಢ ಅಪ್ಪನ ಆಶೀರ್ವಾದ ಯಾವ ರೂಪದಿಂದ ಯಾವಾಗ ಆಗ್ತೈತೋ ಹೆಂಗೆ ಆಗ್ತೈತೋ ಗೊತ್ತಿಲ್ಲ. ನಾವೆಲ್ಲ ಒಂದು ಕೆಲಸ ಮಾಡೋಣ, ಭಕ್ತಿಯಿಂದ ಆ ಸದ್ಗುರು ಸಿದ್ಧಾರೂಢರನ್ನು ಸ್ಮರಿಸೋನು, ಅವರ ಆಶೀರ್ವಾದ ಸದಾಕಾಲ ನಮಗಿರಲಿ ಅಂಥೇಳಿ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.